Hello everyone, welcome to Kashvija Kannada Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು 3:30 ಆಗಿದೆ ಟೈಮು. ಸೊ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಕೊಬೇಕು ಇವಾಗ. ಸೊ ಇವತ್ತು ಆಫೀಸ್ ಆಫ್ ಡೇ ಇರೋದ್ರಿಂದ ಸ್ಯಾಟರ್ಡೆ, ಹಾಗಾಗಿ ಇನ್ನೂ ಊಟ ಆಗಿಲ್ಲ. ಇವಾಗ ಊಟ ಮಾಡಬೇಕು, ನೋಡಬೇಕು ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ಊಟ ಇವತ್ತು ದಾಲ್ ಕಿಚಡಿ ಇದೆ. ಬೆಳಿಗ್ಗೆ ದಾಲ್ ಕಿಚಡಿ ಮಾಡಿದ್ವಿ ಟಿಫನ್ಗೆ ಅಂತ ಹೇಳ್ಬಿಟ್ಟು, ಅದೊಂದು ಸ್ವಲ್ಪ ಇದೆ. ಸಾಂಬಾರು ಕೂಡ ಇದೆ, ಮೊಸಪ್ಪಿನ ಸಾಂಬಾರು. ಆದರೆ ದಾಲ್ ಕಿಚಡಿ ಚೆನ್ನಾಗಿತ್ತು ಬೆಳಿಗ್ಗೆ, ಅದಕ್ಕೋಸ್ಕರ ದಾಲ್ ಕಿಚಡಿನೇ ಬಿಸಿ ಮಾಡ್ಕೊತಾ ಇದ್ದೀನಿ. ತಿನ್ನೋಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಬಿಸಿ ಮಾಡ್ಕೊಂಡು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ತಣ್ಣಗಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಬಿಸಿ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಜೋಡಿಸ್ಕೊಬೇಕಿತ್ತು ಊರಿಗೆ ಹೋಗೋದಕ್ಕೆ, ಅದಕ್ಕೋಸ್ಕರ ಬಟ್ಟೆ ಜೋಡಿಸ್ಕೊತಾ ಇದ್ದೀನಿ. ಸ್ವಲ್ಪ ರೆಸ್ಟ್ ಮಾಡಿದೆ, ಅದಾದಮೇಲೆ ಬಟ್ಟೆ ಜೋಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೈಸೂರಲ್ಲಿ ಒಂದು ಗೃಹಪ್ರವೇಶ ಇದೆ ನನ್ನ ಫ್ರೆಂಡ್ ಮನೆಯದು, ಅಲ್ಲಿಗೆ ಹೋಗಬೇಕು. ಅದಕ್ಕೆ ಊರಿಗೆ ಹೋಗ್ಬಿಟ್ಟು ಭಾನುವಾರ ಬೆಳಿಗ್ಗೆ ಇರೋದು, ಶನಿವಾರ ನಾವು ಸಂಜೆ ಊರಿಗೆ ಹೋಗ್ತಾಯಿದ್ದೀವಿ. ಬಟ್ಟೆ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡ್ಕೊಬಿಡೋಣ. ನಮ್ಮ ಹಸ್ಬೆಂಡ್ ಕೂಡ ಇನ್ನೂ ಬಂದಿರಲಿಲ್ಲ, ಅವ್ರು ಬರೋಷ್ಟರಲ್ಲಿ ಇದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ನನಗೆ ಸ್ಯಾಟರ್ಡೆ ಹಾಫ್ ಡೇ ಇರುತ್ತೆ, ಆದರೆ ನಮ್ಮ ಹಸ್ಬೆಂಡ್ಗೆ ಏನು ಸ್ಯಾಟರ್ಡೆ ಹಾಫ್ ಡೇ ಇರಲ್ಲ. ಅದಕ್ಕೆ ಅವರು 1-2 ಅವರ್ಸ್ ಪರ್ಮಿಷನ್ ಕೇಳ್ಕೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ರು. ಅಂದರೆ 6 ಗಂಟೆಗೆ ಯೂಶ್ವಲಾಗಿ ಅವ್ರ ಕೆಲಸ ಬಿಡೋದು, ಡೈಲಿ 2 ಅವರ್ಸ್ ಅಂದರೆ ಒಂದು 4 ಗಂಟೆ ಅಂತ ಹೇಳ್ತಾಯಿದ್ರು. ಆದರೆ ಮತ್ತೆ ಫೋನ್ ಮಾಡಿದ್ದಕ್ಕೆ 4:30 ಆದರೂ ಆಗ್ಬೋದು, ಸ್ವಲ್ಪ ಕೆಲಸ ಇದೆ ಅಂತ ಕೂಡ ಹೇಳ್ತಾಯಿದ್ರು. ನಾನು ಇನ್ನೂ ಇವ್ರು ಬಂದು ನಾವು ಹೊರಡೋದು ಎಷ್ಟು ಲೇಟಾಗಿಬಿಡುತ್ತೋ ಅಂತ ಅನ್ಕೊತಾ ಇದ್ದೆ. ಬೇಗ ಹೊರಡೋಣ ಅಂತ ಅನ್ಕೋತಾ ಇದ್ವಿ, ಮತ್ತೆ ಲೇಟಾದರೆ ಬೇಜಾರಾಗುತ್ತಲ್ಲ, ಹಾಗಾಗಿ. ಹಾಗೆಯೇ ನನ್ನ ಮೂಗ್ಬಟ್ಟಲ್ಲಿ ಹರಳು ಕೂಡ ಬಿದ್ದೋಗಿತ್ತು. ನನಗಂತೂ ತುಂಬ ಬೇಜಾರಾಯಿತು, ಯಾಕೆಂದರೆ ಈ ಮೂಗ್ಬಟ್ಟು ನನಗೆ ತುಂಬ ಚೆನ್ನಾಗಿ ಕಾಣಿಸೋದು, ಸ್ವಲ್ಪ ದಪ್ಪ ಇರೋದ್ರಿಂದ. ಆದರೆ ಅದು ಹರಳು ಬಿದ್ದೋಗಿದ್ರಿಂದ ಬೇರೆ ಇನ್ನೊಂದಿತ್ತು, ಅದನ್ನು ಚೇಂಜ್ ಮಾಡಿಕೊಂಡೆ. ಇದು ಇನ್ನೊಂದು ಎಕ್ಸ್ಟ್ರಾ ಇತ್ತು ನನ್ನ ಹತ್ರ ಮೂಗ್ಬಟ್ಟು, ಅದಕ್ಕೋಸ್ಕರ ಅದನ್ನೇ ಇವಾಗ ಸದ್ಯಕ್ಕೆ ಯೂಸ್ ಮಾಡೋಣ, ಅದನ್ನು ಬೇಕಿದ್ರೆ ಆಮೇಲೆ ಇನ್ನೊಂದು ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಇದನ್ನು ಹಾಕ್ಕೊಂಡೆ. ಅಂದ್ರೂ ಅದು ಅಷ್ಟೊಂದು ನನಗೆ ಮುಖದಲ್ಲಿ ಕಾಣಲ್ಲ ಅದು ಕೂಡ. ಅದಾದಮೇಲೆ ನಮ್ಮ ಹಸ್ಬೆಂಡ್ ಕೂಡ ಬಂದರು ಆಫೀಸಿಂದ, ಬಂದು ಆಲ್ಮೋಸ್ಟ್ ರೆಡಿಯಾಗಿದ್ದರು ಅವರೂ. ಇನ್ನೇನು ಹೊರಡೋದೊಂದು ಬ್ಯಾಲೆನ್ಸ್ ಇತ್ತು, ಅವರು ಎಲ್ಲ ರೆಡಿಯಾಗಿದ್ರಲ್ವ. ಕೆಲವೊಂದು ಐಟಮ್ಸ್ಗಳನ್ನ ಎತ್ಕೊಂಡು ಓಡಾಡ್ತಾಯಿದ್ರು. ಬ್ಯಾಗ್ ಕೂಡ ಎಲ್ಲ ಫುಲ್ ಪ್ಯಾಕ್ ಆಗಿದೆ. ಹಾಗೆ ಸ್ವೆಟರ್ ಕೂಡ ತೊಗೊಂಡಿದ್ದೀನಿ, ಹೋಗ್ತಾ ತುಂಬ ಚಳಿ ಇರುತ್ತೆ ಅಂತ ಹೇಳ್ಬಿಟ್ಟು. ಹೆಲ್ಮೆಟ್ ಬೇಕಾ?
ಹಾಂ, ತಗೋ.
ಇವಾಗ ಇಲ್ಲಿಂದ 60 ಕಿಲೋಮೀಟ್ರು 70 ಕಿಲೋಮೀಟ್ರು ಜರ್ನಿ ಮಾಡಬೇಕು. ಸೊ ಹಂಗಾಗಿ ಎಲ್ಲ ಫುಲ್ಲು ಪ್ಯಾಕಪ್ ಆಯ್ತವಳೆ.
ಅಲ್ಲಿ ತೆಗೆದ್ಬಿಟ್ಟಿರ್ತೀನಿ ಹೋಗು. ಗಾಳಿ
ಮನೇಲೇ ಹೆಲ್ಮೆಟ್ ಹಾಕೋತವಳೆ.
ಏನದು?
ಅದು ನಾಳೆಗೆ ಪ್ಯಾಕಿಂಗು ಬ್ಯಾಗು.
ನಡಿ, ನಾನು ಎಲ್ಲ ಮಾಡ್ಕೊಂಡಿದ್ದೀನಿ ಬಿಡು.
ಬಾಯ್
ಕಟ್ಕೋಬೇಕು ಹೆಲ್ಮೆಟು.
ಅಮ್ಮೋ,
ಲಾಕ್ ಆಯ್ತಾ ಅದಕ್ಕೆ?
ಬಾಯ್
ಲಾಕ್ ಇಲ್ವಲ್ಲ ಯಾವುದು?
ಗೀತಮ್ಮ, ಬಾಯ್. ಹ್ಞೂ.
ಸರ್ ಅಮ್ಮನ.
ಮನೆಯಿಂದ ಒಂದು ಸ್ವಲ್ಪ ದೂರ ಬಂದ್ವಿ ಅಷ್ಟೇನೆ, ಬಾಟ್ಲು ಮರ್ತೋಗ್ಬಿಟ್ಟಿದ್ದೆ ಪಾಪುದು. ಬಂದಾಗ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ಲು. ಅವಳಿಗೆ ಬಿಸಿನೀರು ಯಾವಾಗಲೂ ಕುಡ್ಸೋದ್ರಿಂದ ಅವಳಿಗೆ ಅಂತಲೇ ಬಾಟ್ಲು ಸಪ್ರೇಟಾಗಿ ಎತ್ತಿ ಇಟ್ಬಿಟ್ಟಿದ್ದೀವಿ. ಅದಕ್ಕೆ ನಮ್ಮ ಅಕ್ಕನ ಮಗ ಮತ್ತೆ ತಂದು ಕೊಟ್ಬಿಟ್ಟು ಹೋದ ಮೋನಿ. ಮತ್ತು ಅದಾದಮೇಲೆ ಹೊರಟ್ವಿ. ಬರ್ತಾ ಇರಬೇಕಾದ್ರೆ ಇಲ್ಲಿ ರೋಡಲ್ಲಿ ಫುಲ್ಲು ಕನ್ನಡ ರಾಜ್ಯೋತ್ಸವಕ್ಕೆ ಅಂತ ಹೇಳ್ಬಿಟ್ಟು ಫುಲ್ಲು ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಿಡಿಯೋ ಲಾಗ್ಗಿಂತ ರಿಯಲಾಗಿ ಇದು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಫುಲ್ಲು ಉದ್ದಕ್ಕೂ ಹಾಕಿದ್ರು, ನಮಗಂತೂ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಕೊತಾ ಇದ್ವಿ. ಕನ್ನಡ ರಾಜ್ಯೋತ್ಸವನ ಎಷ್ಟು ಗ್ರ್ಯಾಂಡಾಗೆಲ್ಲ ಮಾಡಿದ್ರೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ. ತುಂಬ ಖುಷಿ ಆಗ್ತಾ ಇರುತ್ತೆ ಈ ಥರ ನೋಡೋದಕ್ಕೆ. ನಮ್ಮ ಕನ್ನಡನ ಆದಷ್ಟು ನಾವು ಕನ್ನಡದವರು ಉಳಿಸ್ಬೇಕು ಮತ್ತು ಅದನ್ನು ಹೆಚ್ಚಾಗಿ ಮಾತಾಡಿ ಬಳಸಬೇಕು. ಎಷ್ಟೊಂದು ಜನ ಕನ್ನಡ ಬಂದ್ರೂ ಮಾತಾಡಲ್ಲ, ಅದಂತೂ ಯಾರೂ ಮಾಡಬಾರ್ದು. ನಾವೆಷ್ಟು ಕನ್ನಡನ ಉಳಿಸಿ ಬೆಳೆಸ್ತೀವೋ ಅದು ನಮಗೇನೆ ಒಳ್ಳೆಯದು. ಹಾಗಾಗಿ ಯಾರ್ಯಾರು ಕನ್ನಡ ಬರುತ್ತೋ ಆದಷ್ಟು ಕನ್ನಡ ಮಾತಾಡಿ ಮತ್ತು ಬರ್ದಿರೋರ್ಗು ಕೂಡ ಕನ್ನಡನ ಕಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಈ ಲಾಗಲ್ಲಿ. ಸೊ ಕನ್ನಡ ಅನ್ನೋದು ಕೂಡ ಇಂಪಾರ್ಟೆಂಟು. ಹಾಗಾಗಿ ನಮ್ಮ ಮಾತೃಭಾಷೆನ ಯಾರೂ ಮರಿಬೇಡಿ ಅಂತ ಕೂಡ ಕೇಳ್ಕೊತೀನಿ. ಇವಾಗ ನಾವು ಚನ್ನಪಟ್ಟಣ ರೀಚ್ ಆಗಿದ್ದೀವಿ. ಚಳಿ ಅಂತೂ ತುಂಬ ಇತ್ತು ಬರಬೇಕಾದ್ರೆ, ನನಗಂತೂ ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ ಚಳಿನ. ಅಷ್ಟು ಪ್ಯಾಕ್ ಆಗಿದ್ರೂ ತುಂಬ ಚಳಿ ಅನ್ನಿಸ್ತಾ ಇತ್ತು. ಅದಕ್ಕೆ ಬಿಸಿ ಬಿಸಿಯಾಗೆ ಮಸಾಲೆ ಪುರಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ವಿ ಗಾಡಿನ. ಇಲ್ಲಿ ತುಂಬ ಚೆನ್ನಾಗಿ ಮಸಾಲೆ ಪುರಿ ಪಾನಿಪುರಿ ಮಾಡ್ತಾರೆ. ಹಾಗಾಗಿ ನಾವು ತುಂಬ ಸಲ ಊರಿಗೆ ಹೋಗುವಾಗ ಇಲ್ಲಿ ಪಾನಿಪುರಿ ಮಸಾಲೆ ಪುರಿ ತಿನ್ಕೊಂಡು ಹೋಗೋದನ್ನು ಮಿಸ್ಸೇ ಮಾಡಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿನ್ಕೊಂಡು ಹೋಗ್ತೀವಿ. ನನಗಂತೂ ಈ ಥರ ಜರ್ನಿ ಮಾಡಬೇಕಾದ್ರೆ ಎಲ್ಲ ತುಂಬ ಅನಿಸ್ತಿರುತ್ತೆ, ಏನಾದರೂ ತಿನ್ನಬೇಕು ಈ ಥರ ಚಾಟ್ಸ್ ಅಂತ ಹೇಳ್ಬಿಟ್ಟು. ಅದರಲ್ಲೂ ನಮ್ಮ ಹಸ್ಬೆಂಡ್ ಜೊತೆ ಬಂದ್ರಂತೂ ಪಕ್ಕಾ ತಿಂದೇ ತಿಂತೀನಿ. ಅದು ಅವರು ತಿಂತಾರೆ ಇಷ್ಟಪಟ್ಟು, ನಾನು ತಿಂತೀನಿ ಪಾನಿಪುರಿನ. ಹಾಗಾಗಿ ಇಬ್ಬರೂ ಇಲ್ಲಿ ಸ್ನ್ಯಾಕ್ಸ್ ಚಾಟ್ಸ್ನ ತಿಂತಾಯಿದ್ದೀವಿ. ಅಂದರೂ ಟೈಮ್ ಆಲ್ರೆಡಿ 8 ಗಂಟೆ ಆಗಿತ್ತು. ಸೊ ಚಳಿ ಇತ್ತಲ್ಲ, ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಟು ಮನೆ ಹತ್ರ ಬರೋಷ್ಟರಲ್ಲಿ ನನ್ನ ಮಗಳು ಹೊರ್ಗಡೆನೇ ಇದ್ಲು. ಊರಿಗೆ ಬರೋಷ್ಟರಲ್ಲಿ ನಾನೊಂದು ರೌಂಡು ನಾನೊಂದು ರೌಂಡು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಜೊತೆ ಗಾಡೀಲಿ ಹೋದ್ಲು. ಅವಳು ನಾವು ಹೋದರೆ ತುಂಬ ಖುಷಿ ಪಡ್ತಿರ್ತಾಳೆ.
ಬಾ.
ಇಲ್ಲಿ ಇಳಿಸ್ತವ್ ನಾನು.
ಅವೆಲ್ಲ ಮುಟ್ಬಾರ್ದು. ಬಾಯ್ ಮಾಡು ಅಮ್ಮಂಗೆ, ಬಾಯ್ ಮಾಡು ಅಮ್ಮಂಗೆ, ಬಾಯ್ ಮಾಡು.
ಬಾಯ್ ಮಾಡಲ್ವಾ? ಏಕೆ?
ಇವಳಿಗೆ, ತೇಜಿಗೆ.
ಅವಳು ಗಾಡೀಲಿ ಹೋಗ್ಬೇಕಾದ್ರೆ ಬಾಯ್ ಮಾಡು ಅಂತ ಹೇಳ್ಕೊಟ್ರೆ ಹೇಳ್ತಾ ಇರಲಿಲ್ಲ. ಏಕೆಂದರೆ ನಾನು ಕುತ್ಕೋತೀನಿ ಗಾಡೀಲಿ ಅಂತ ಅಂದ್ಬಿಟ್ಟು ಬಾಯ್ ಹೇಳ್ತಾ ಇರಲಿಲ್ಲ. ಅದಾದಮೇಲೆ ಬಾ ಅಂತ ಅಂತ ಹೇಳ್ತಾಯಿದ್ಲು ಲಾಸ್ಟಲ್ಲಿ. ಅಷ್ಟರಲ್ಲಿ ಅವ್ರು ಗಾಡಿ ಮೂವ್ ಮಾಡಿದ್ರಲ್ಲ, ಸೊ ಸ್ವಲ್ಪ ದೂರ ಅಲ್ವಾ ಕರ್ಕೊಂಡೋಗಿದ್ದಿದ್ದು, ಅದಕ್ಕೋಸ್ಕರ ನಾನೇನು ಮತ್ತೆ ಕುತ್ಕೊಳ್ಳಿಲ್ಲ. ಆದರೆ ಹೋಗಿದ್ದಿದ್ದು ಖುಷಿಗಂತ ಅವಳು ಮನೆಗೆ ಬಂದ ತಕ್ಷಣ ಫುಲ್ ಮುತ್ತಿಡ್ತಾಯಿದ್ಲು ನನಗೆ. ಖುಷಿ ಅಲ್ವಾ ಒಂಥರ ನೋಡಿದ ತಕ್ಷಣ ಮಕ್ಕಳಿಗೆ ಅಪ್ಪ ಅಮ್ಮನ, ನಮಗೂ ಅಷ್ಟೇ ಅವಳು ನೋಡಿದ ತಕ್ಷಣ ತುಂಬ ಖುಷಿಯಾಗುತ್ತೆ. ಒಂದೊಂದು ಸಲ ಅಷ್ಟೇ ಹಠ ಮಾಡಿ ಬೇಜಾರು ಮಾಡಿಬಿಡ್ತಾಳೆ. ಅಂದರೂ ಏನೋ ಒಂಥರ ಮಕ್ಕಳಂದರೆ ಅಪ್ಪ ಅಮ್ಮಂಗೆ ಎಷ್ಟು ಇಷ್ಟ ಆಗ್ತಿರ್ತಾರೆ, ಬಿಟ್ಟಿರೋದು ಸ್ವಲ್ಪ ಕಷ್ಟನೇ. ಅಂದರೂ ನಮ್ಮ ಅಪ್ಪ ಅಮ್ಮ ಕೂಡ ಅವಳನ್ನ ಅಷ್ಟೇ ಇಷ್ಟಪಡ್ತಾರೆ, ಒಂದು ಕೈ ಜಾಸ್ತಿನೇ ಇಷ್ಟಪಡ್ತಾರೆ ನಾವು ಇಷ್ಟಪಡೋದಕ್ಕಿಂತ. ನಮ್ಮಪ್ಪ ತುಂಬಾ ಮಿಸ್ ಮಾಡ್ಕೋತಾರೆ ಅವ್ರನ್ನೇನಾದ್ರೂ ಊರಿಗೆ ಕರ್ಕೊಬಂದ್ಬಿಟ್ರೆ ಅವಳನ್ನ ತುಂಬ ಮಿಸ್ ಮಾಡ್ಕೊತಿರ್ತಾರೆ. ಕೆಲವೊಂದು ಸಲ ಅತ್ತೇ ಬಿಡ್ತಾರೆ ಅವಳ ಮಾತು ಕೇಳ್ತಾ ಕೇಳ್ತಾ, ಅಷ್ಟು ಮಿಸ್ ಮಾಡ್ಕೊತಾರೆ ಅವಳನ್ನ.
ಏಂತಕ್ಕೆ?
ಚಳಿಗೆ.
ಹ್ಞೂ.
ನನ್ ಕಿವಿಲಿ ಇದು ಹಚ್ತೀಯಾ, ತೆಗ್ದ್ಬಿಟ್ಟು ತಿರ್ಗಾ ನನ್ ಕಿವಿಗೆ ಹಾಕೋದು ಅಲ್ವಾ ಪಾಪ? ಚಳಿ ಐತೈತೆ.
ಏನು ಮಮ್ಮ?
ಸ್ವೆಟ್ರ್ ತಗೋರಿ, ಇನ್ನೂ ಜಾಸ್ತಿ ಚಳಿ ಐತೈತೆ.
ಅವಳು ತಿನ್ನಲ್ಲ.
ಅವ್ರು ತಿಂದ್ರೆ ನಾವು ತಿನ್ನಕ್ಕಿಲ್ವೇ?
ಸಾಕು ಬಿಡು, ಹೋಗ್ಲಿ.
ನೀವು ಮತ್ತೆ
ಕಿವಿ ನೋವು ಬಂದ ನಂಗೆ.
ನಾನೇನು ಇಬ್ಬರೇ.
ನೀನು ತಿನ್ನಲ್ವಲ್ಲವ?
ತಿನ್ನೇಮ್ಮ.
ತಿಂತಿದ್ದೆ ನಾನು ಅವಾಗ, ಇವಾಗ ತಿಂತೆ ಇಲ್ಲ. ಅಲ್ಲಿ 2 ವರ್ಷದಿಂದ.
ಒಂದೇ ಒಂದು ತಿನ್ನೆ.
ಏ, ಇನ್ನೊಂದು ವಾರ ಐತೆ, ಇನ್ನೊಂದು ವಾರ ತಿನ್ಲ.
ಫಿಶ್ಶು ವೆಜ್ಜು ತಿನ್ಬಾ ಒಂದು ಸ್ವಲ್ಪ.
ಬೇಡ, ಇಷ್ಟು ದಿನನೇ ಇದ್ದೀನಿ, ಇನ್ನೊಂದು ವಾರ ಇನ್ನು.
ಆಫ್ ಮಾಡ್ಲಾ? ಇದು ಓಪನ್ ಮಾಡಂಗೆ.
ನಾನು ಓಪನ್ ಮಾಡಲ್ಲ.
ನೀ ಎಲ್ಲನೂ ಹೋಗಿ ಹೆಗಣ ಮೇಸ್ ಹೋಗು. ನೀನು ತಿನ್ನಲ್ಲ ಮಮ್ಮಿ?
ಅವ್ವ,
ಮಮ್ಮಿ ನೀನು?
ಸಾಕು ಬಿಡು ಪಾಪ, ನೋಯ್ತೈತೆ ನನ್ ಕಿವಿ.
ಮತ್ತು ನಮ್ಮ ಮನೇಲಿ ಇವಾಗ ಕಾರ್ತಿಕ್ ಮಾಸ ಇರೋದ್ರಿಂದ ಮನೇಲಿ ನಾನ್ ವೆಜ್ ಏನೂ ಮಾಡಲ್ಲ. ಆದರೆ ನಮ್ಮಪ್ಪ ತಿಂದೆ ಅಂತೂ ಇರೋಲ್ಲ, ಏಕೆಂದರೆ ಅವರು ಟ್ಯಾಬ್ಲೆಟ್ಸ್ ಎಲ್ಲ ಸ್ವಲ್ಪ ತಗೊಳ್ಳೋದ್ರಿಂದ ಅಷ್ಟೊಂದು ಅವ್ರಿಗೆ ಇರೋಕೆ ಆಗಲ್ಲ ನಾನ್ ವೆಜ್ ಇಲ್ಲದೇ. ಅವರು ಎಲ್ಲ ತಿಂಗಳಲ್ಲೂ ತಿಂತಾರೆ ನಾನ್ ವೆಜ್ನ, ಯಾವ ತಿಂಗಳಲ್ಲೂ ತಿಂದೆ ಅಂತಿರಲ್ಲ. ನಮ್ಮ ಹಸ್ಬೆಂಡು ಅಷ್ಟೇನೆ ತಿಂತಾರೆ. ಅದಕ್ಕೋಸ್ಕರ ನಮ್ಮಪ್ಪ ಅವ್ರಿಗೆ ಅಂತೇಳಿ ಫಿಶ್ನ ತಗೊಬಂದಿದ್ರು ಹೊರ್ಗಡೆಯಿಂದ.
ಇವರು ನಮ್ಮ ಹಸ್ಬೆಂಡು ಫುಲ್ ಬಲವಂತ ಮಾಡ್ತಾಯಿದ್ರು, ತಿನ್ಬಾ ತಿನ್ಬಾ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನನಗೆ ಫಿಶ್ ಅಂದರೆ ಇಷ್ಟ ತುಂಬ, ಅದಕ್ಕೋಸ್ಕರ ತಿನ್ಬಾ ಅಂತ ಕರಿತಾಯಿದ್ರು. ಆದರೆ ಇನ್ನೊಂದು ವಾರ ಇದೆ, ಏಂತಕ್ಕೆ ಸುಮ್ಮನೆ ತಿನ್ನೋದು, ಮತ್ತು ಸುಮ್ಮನೆ ಇಷ್ಟು ದಿನ ಇರೋದು ವೇಸ್ಟ್ ಆಗಿಬಿಡುತ್ತೆ ನಾನು ಅಂತ ಹೇಳ್ಬಿಟ್ಟು ನಾನು ತಿನ್ನಲಿಲ್ಲ. ಹಾಗೆಯೇ ನಂಗೆ ತಿನ್ನಬೇಕು ಅಂತ ಕೂಡ ಏನೂ ಅನ್ನಿಸ್ತಾ ಇರಲಿಲ್ಲ, ತುಂಬ ದಿನ ಆಗಿತ್ತಲ್ಲ ತಿಂದು ಬಿಟ್ಬಿಟ್ಟು, ಹಾಗಾಗಿ ತಿನ್ನಬೇಕಂತ ಕೂಡ ಅನ್ನಿಸ್ತಾ ಇರಲಿಲ್ಲ ನನಗೆ. ಅವರಂತೂ ನಾನು ಒಬ್ಬನೇ ತಿನ್ನಬೇಕಲ್ಲ ಅಂತ ಹೇಳ್ಬಿಟ್ಟು ಕರಿತಾನೇ ಇದ್ದರು. ಅದಾದಮೇಲೆ ನಾನು ಹಾಗೂ ತಿನ್ನಲಿಲ್ಲ. ಅವ್ರು ಮಾತ್ರ ಟೇಸ್ಟ್ ಮಾಡಿದ್ರು, ಚೆನ್ನಾಗಿದೆ, ಹಂಗಿದೆ ಹಿಂಗಿದೆ ಅಂತ ಹೇಳ್ಕೊಂಡು ತಿಂತಾನೇ ಇದ್ದರು. ನನಗೇನಂತಂದರು ಅವರು, ನನಗೇನು ತಿನ್ನಬೇಕು ಅಂತ ಫೀಲ್ ಆಗ್ತಾಯಿರಲಿಲ್ಲ. ಎಷ್ಟೊಂದು ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ರೆ ನಮಗೇನು ಅಷ್ಟು ತಿನ್ನಬೇಕು ಅಂತ ಫೀಲ್ ಆಗಲ್ಲ ಅನಿಸುತ್ತೆ ಮೋಸ್ಟ್ಲಿ. ಹಾಗೆಯೇ ನನ್ನ ಮಗಳು ಹುಟ್ಟಿದ ಮೇಲೆ ನಾನು ಈ ಥರ ಕಾರ್ತಿಕ್ ಮಾಸ ಎಲ್ಲ ಮಾಡ್ತಾ ಇರೋದು. ಅದಕ್ಕೆ ಮುಂಚೆ ನಾನು ಕೂಡ ತಿಂತಿದ್ದೆ ಕಾರ್ತಿಕ್ ಮಾಸದಲ್ಲಿ, ಇವಾಗ ತಿಂತಾಯಿಲ್ಲ ಅಷ್ಟೇನೆ.
ಮತ್ತೆ ನೀನು ಮುಕ್ತಿಯ ಅದಕ್ಕೆ ತಳ್ತೆಯ ಜಾಸ್ತಿ.
ಮತ್ತು ಇಲ್ಲಿ
ಅಲ್ಲಿ ತಿನ್ಸ್ಕೊ ಅದಕ್ಕೆ.
ನನ್ಗೆ ಹಾಕ್ ಬಾ, ನನಗೆ ನನಗೆ
ಅಪ್ಪಂಗಂತ ಹಾಕೋಗು, ಅಪ್ಪಂಗಂತ ಹಾಕು.
ಅದಕ್ಕೆ ತಿನ್ಬಿಡಿ.
ತಿನ್ಸ್ಕೋ ಫಿಶ್ನ ಅಪ್ಪು.
ಏಕೆ?
ಏ, ಅಲ್ಲಿ ಟಿಶ್ಯೂ ಪೇಪರ್ ತಗೊಬಲ್ಲೆ ಒಂದೆರಡು ಮೂರು.
ಎಲ್ಲವಮ್ಮ ಕೊಡು.
ಹ್ಞೂ, ಅದಕ್ಕೆ ಮಾಡು.
ಸೊ ಈ ರೀತಿಯಾಗಿ ನನ್ನ ದಿನ ಕಳೀತು ಸ್ಯಾಟರ್ಡೇ ದಿನ. ಈ ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಎಲ್ರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. Thank you to all, thank you so much.